ಇವತ್ತು ನನಗೊಂದು ಹೆಮ್ಮೆ ಅದ, ಇದು ಆರ್ಬಿಟ್ ಸಂಸ್ಥೆ ನನ್ನ ಹೆತ್ತ ತಾಯಿ ಅದ. ನನ್ನ ಜೀವನ ಇರುವವರೆಗೂ ಈ ಆರ್ಬಿಟ್ ಸಂಸ್ಥೆ ಎಂದೂ ಮರಿಲಾರೆ ಮರಿಲಾರೆ. ತಮ್ಮೆಲ್ಲರಿಗೆ ನನ್ನ ನಮಸ್ಕಾರ. ನಾನು ಮುರಾಳ್ ಸಂಘದಿಂದ, ಮಂಗಳ ಮಹಿಳಾ ಸಂಘದಿಂದ ಬಂದಿದ್ದೀನಿ. ಆದರೂ ನಾನು ಇವತ್ತು ಮಹಾಸಂಘದ ಅಧ್ಯಕ್ಷ ಹಾಗೂ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆದ್ರೆ ಇದೆಲ್ಲ ಬರಬೇಕಾದ್ರೆ ನಮ್ದು ಆರ್ಬಿಟ್ ಸಂಸ್ಥೆ. ಯಾಕಂದ್ರೆ ನಾವು ಹೆತ್ತ ತಾಯಿ ನಮ್ಮನ್ನು ಅಷ್ಟೇ ಹೆತ್ತಿ ಕೊಟ್ಟಿದ್ದಾಳ, ಆದ್ರೆ ನಮಗೆ ಬುದ್ಧಿ ಜ್ಞಾನ ಎಲ್ಲ ಕೊಟ್ಟಿದ್ದು ನಮ್ಮ ಆರ್ಬಿಟ್ ಸಂಸ್ಥೆ. ಯಾಕಂದ್ರೆ ನಮ್ಗೆ ಯಾರ ಕೂಡ ಮಾತಾಡ್ಲಕ್ಕೂ ಸಹ ನಮಗೆ ಅಷ್ಟು ಧೈರ್ಯ ಇದ್ದಿದ್ದಿಲ್ಲ. ಈಗ ಗಂಡಸು ಮಕ್ಕಳು ಹರಪ್ಪ ಅಂತ ಹೇಳಿ ನಮಗೆ ಹೋಗ್ಲಾ ಧೈರ್ಯ ಇದ್ದಿಲ್ಲ. ಇವಾಗ ಏನಾಗ್ಯದ ಅಂತಂದ್ರ ನಾವು ಒಂದು ಹೆಮ್ಮೆದಿಂದ, ನಾವು ಒಂದು ಧೈರ್ಯದಿಂದ, ನಾವು ಒಂದು ಬುದ್ಧಿ ಜ್ಞಾನದಿಂದ ಇವತ್ತು ನಾವು ಎಲ್ಲಿ ಹೋಗಿ ನಾಲ್ಕು ಮಾತಾಡ್ರ ಅಂದ್ರೆ ಭೀ ಆಡ್ಲಕ್ ಶಾಕಸ್ತೇವು. ಮತ್ತು ಖಂಡ್ರೆ ಸಾಬ್ರ ಮನೆಗೆ ನಾವು ಅವರಿಲ್ಲ ಇವರಿಲ್ಲ ನಾವು ಬೇತಾಡಕ್ ಮನೆಗೆ ಮನೆಗೆ ಹೋಗ್ತೇವೆ. ಯಾಕಂದ್ರೆ ನಮ್ಗೆ ಏನು ಬೇಕು, ಹಳ್ಳಿ ಸವಲತ್ತಾಗ್ಲಿ ಗೋರ್ ಗರೀಬರಿಗಾಗ್ಲಿ ಏನು ಸವಲತ್ತು ಬೇಕು ಅದನ್ನು ನಾವು ಪಡ್ಕೋತೇವೆ. ಗ್ರಾಮ ಸಭೆಗೆ ಹೋಯ್ತೇವು, ಪಂಚಾಯತ್ಗೆ ಹೋಯ್ತೇವು. ಮತ್ತು ನಮ್ಮ ಮನೆಯಲ್ಲಿ ಹೆಣ್ಣು ಗಂಡು ಎಂಬ ತಾರತಮ್ಯ ಐತಿ. ನಾವು ಹುಟ್ಟಿನ ಮಕ್ಕಳಿಗೆ ಇವತ್ತು ಏನು ಮಾಡಿದೆವು, ಹೆಣ್ಣು ಗಂಡು ಎಂಬ ಸಮಾನತೆ ಇಬ್ರಿಗೂ ಅಷ್ಟೇ ವಿದ್ಯೆ ಕೊಟ್ಟಿದ್ದೆವು, ಮತ್ತು ಇಬ್ರಿಗೂ ಅಷ್ಟೇ ಕಲಿಸಿದೆವು. ಮತ್ತು ಊಟ ಬಟ್ಟೆಗಳಲ್ಲಿ ಹೆಣ್ಣು ಗಂಡು ಎಂಬ ತಾರತಮ್ಯ ಇಟ್ಟಿಲ್ಲ. ಯಾಕಂದ್ರೆ ನಮ್ಮ ತಂದೆ ತಾಯಿ ಹೆಣ್ಣು ಕಲ್ತರ ನಮಗೆ ಸಾಕಲ್ಲ, ಗಂಡು ಕಲ್ತರ ನಮಗೆ ಸಾಕ್ತದಂತ ಹೇಳಿ ನಮಗೆ ಯಾರು ಶಾಲೆಗೆ ಮೀನು ಕಳಿಸಿಲ್ಲ, ನಮಗಷ್ಟು ಕೇರ್ ಮಾಡಿಲ್ಲ. ಆದ್ರೆ ಇವತ್ತು ನನಗೊಂದು ಹೆಮ್ಮೆ ಅದ, ಇದು ಆರ್ಬಿಟ್ ಸಂಸ್ಥೆ ನನ್ನ ಹೆತ್ತ ತಾಯಿ ಅದ. ನನ್ನ ಜೀವನ ಇರುವವರೆಗೂ ಈ ಆರ್ಬಿಟ್ ಸಂಸ್ಥೆ ಎಂದೂ ಮರಿಲಾರ ಮರಿಲಾರೆ. ಆದ್ರೆ ಇದು ಕೊಟ್ಟಂತ ಜ್ಞಾನ, ಇದು ಕೊಟ್ಟಂತ ಬುದ್ಧಿ ನನ್ನ ಕೊನೆ ಉಸಿರು ಎಳಿವರೆಗೆ ನಾನು ಜ್ಞಾಪಿಸ್ತಾ ಇರ್ತೀನಿ. ಆದರೂ ಇವತ್ತು ನಾವು ಒಂದು ಗೋಡೆ ಮಧ್ಯದಲ್ಲಿ ಇದ್ದಾಗ ನಾವು ಒಂದು ಗುಲಾಮರಂತೆ ನಾವು ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದೆವು. ಆದ್ರೆ ಇವತ್ತು ಇಷ್ಟು ಸಾವಿರ ಜನದಾಗ ನಾವು ಒಂದು ಒಳ್ಳೆ ಕೆಲಸ ಮಾಡ್ತೇವಂತ ಹೇಳಿ ಆಯ್ಕೆ ಮಾಡಿ ನಮ್ಮನ್ನ ನಾಲ್ಕು ಜನರದಾಗ ಗುರುತಿಸಿ ಶಾಲ್ ಹಚ್ಚೋದಾಗ್ಲಿ, ಹೂವಿನ ಹಾರ ಹಾಕೋದಾಗ್ಲಿ ಎಲ್ಲ ಜನರದಾಗ ನಾವು ಸನ್ಮಾನ ಮಾಡಿಸ್ಕೊಂಡಿದ್ದೆವು. ಸನ್ಮಾನ ಮಾಡ್ಯಾರಂತ ಹೇಳಿ ತಮ್ಮೆಲ್ಲರಿಗೂ ನನ್ನ ಧನ್ಯವಾದನ ಹೇಳುತ್ತೇನೆ.